ಮಂಗಳೂರು ಮಹಾನಗರ ಪಾಲಿಕೆ ವ್ಯಾಪ್ತಿಯಲ್ಲಿ ಕಾಂಗ್ರೆಸ್ನ ಆಡಳಿತದ ವ್ಯಾಪ್ತಿಯಲ್ಲಿ ನಡೆಯುವಂಥ ಭಾಳಷ್ಟು ವಿಚಾರಗಳ ಬಗ್ಗೆ ನಾನು ಈ ಪತ್ರಿಕಾಗೋಷ್ಠಿಯಲ್ಲಿ ಸರ್ಕಾರದ ಮತ್ತು ಆಡಳಿತದ ಅಧಿಕಾರಿಗಳ ಗಮನಕ್ಕೆ ತಾರೀಖಿ ಬಯಸ್ತಾಯಿದ್ದೀನಿ ನಮ್ಮ ಮಾಧ್ಯಮದ ಬಹಳ ವಿಶೇಷವಾದಂಥ ಸಹಕಾರವನ್ನು ಬಯಸ್ತಾ ಇವತ್ತು ಮಂಗಳೂರಿನಲ್ಲಿ ಅಲ್ಲಲ್ಲಿ ಬೀದಿ ಬದಿಯ ವ್ಯಾಪಾರಸ್ಥರ ಅಂಗಡಿ ಗೂಡಂಗಡಿಗಳನ್ನು ತೆರೀತಾ ಇರುತ್ತೆ ಅಂತ ನಾವು ಕಾಣ್ತಾ ಇದ್ದೇವೆ ನಾನಿವತ್ತು ಉಸ್ತುವಾರಿ ಸಚಿವರಿಗೆ ಅಥವಾ ಜಿಲ್ಲಾಧಿಕಾರಿಗಳಿಗೆ ಮಹಾನಗರ ಪಾಲಿಕೆಯ ಕಮಿಷನ್ರಿಗೆ ಈ ಗೂಡಂಗಡಿಯನ್ನು ತೆಗೆಯುವಂಥ ಸಂದರ್ಭದಲ್ಲಿ ಕೂಡ ನೀವು ತಾರತಮ್ಯವನ್ನು ಯಾಕೆ ಮಾಡ್ತೀವಿ ಮಹಾನಗರ ಪಾಲಿಕೆಯ ವ್ಯಾಪ್ತಿಯಲ್ಲಿರುವಂಥ ಕದ್ರಿ ಪಾರ್ಕ್ ಸಮೀಪದಲ್ಲಿ ನೀವು ಗೂಡಂಗಡಿಗಳನ್ನು ತೆರವು ಮಾಡಿದಿರಿ ನಾರಾಯಣಗುರು ಸರ್ಕಲ್ನಿಂದ ಲೇಡಿಲ್ ಶಾಲೆಯ ಹೊರಭಾಗದಲ್ಲಿ ಇದ್ದ ಉಲ್ವಸ್ಟೋರ್ ಭಾಗದಲ್ಲಿರುವಂಥ ಎಡಬದಿಯಲ್ಲಿರುವಂಥ ಎಲ್ಲ ಗೂಡಂಗಡಿಗಳನ್ನು ನಿನ್ನೆ ಮುನ್ನೆ ಚೆಕ್ದ್ರಿ ಆ ಗೂಡಂಗಡಿಯನ್ನು ತೆಗೆಯುವಂಥ ಸಂದರ್ಭದಲ್ಲಿ ಪುನರಪ್ಪ ಅದನ್ನು ಉಪಯೋಗ ಮಾಡಲಿಕ್ಕಾಗದಷ್ಟು ರೀತಿಯಲ್ಲಿ ಅದನ್ನು ಹುಡಿ ಉಡಿ ಮಾಡಿ ತಾವು ಕೊಂಡೋಗುವಂಥ ಪ್ರಕ್ರಿಯೆಯನ್ನು ಮಾಡ್ತಾಯಿದ್ದೀರಿ ಇವತ್ತು ಕಾಂಗ್ರೆಸ್ ನಾಯಕರು ಸೂಚಿಸ ಸೂಚಿಸಿದಂಥ ಕಡೆಗಳಲ್ಲಿ ಮಾತ್ರ ನೀವು ಈ ರೀತಿಯ ತಾರತಮ್ಯಗಳನ್ನು ಮಾಡ್ತಾಯಿದ್ದೀರಿ ಅವರು ಸೂಚಿಸುವಂಥ ಜಾಗವನ್ನು ನೀವು ಇವತ್ತು ಗೂಡಂಗಡಿಗಳನ್ನು ತೆರೆಯುವಂಥ ಕೆಲಸ ಕಾರ್ಯಗಳು ಮಾಡ್ತಾಯಿದ್ದೀರಿ ಒಂದು ಕಡೆಯಿಂದ ಕಮ್ಯುನಿಸ್ಟ್ನವರು ಹೇಳ್ತಾರೆ ಕಮ್ಯುನಿಸ್ಟ್ ಪಕ್ಷದವರು ಅವರ ಪಕ್ಷದ ಮೆಂಬರ್ಗಳಿರುವಂಥ ಗೂಡಂಗಡಿಗಳನ್ನು ತೆಗಿಲಿಕ್ಕೆ ಅವರು ಬಿಡುತ್ತಾರೆ ಅದೇ ರೀತಿ ಕಾಂಗ್ರೆಸ್ ಪಕ್ಷದ ವ್ಯವಸ್ಥೆಯಲ್ಲಿದ್ದಂಥವರ ಗೂಡಂಗಡಿ ತೆಗಲಿಕ್ಕೆ ಬಿಡಲ್ಲ ಯಾರೋ ಬಡವರು ಎಲ್ಲೋ ಅಂಗಡಿಗಳ ಮಾಡಿಕೊಂಡಿದ್ದಾರೆ ಹೇಳಿ ಆದರೆ ನೀವು ಅದನ್ನು ತೆಗಿತೀರಿ ನಾನು ಕೇಳುವಂಥ ಪ್ರಶ್ನೆ ಏನು ಅಂತ ಹೇಳಿದರೆ ಇಲ್ಲ ಇಡೀ ಮಂಗಳೂರಿನಲ್ಲಿರೋ ಎಲ್ಲ ಗೂಡಂಗಡಿಗಳು ತೆಗಿ ನ್ಯಾಯ ಎಲ್ರಿಗೂ ಒಂದೆ ಇಲ್ಲ ಎಲ್ಲರಿಗೂ ವ್ಯಾಪಾರ ಮಾಡಲಿಕ್ಕೆ ಬಿಡಬೇಕು ಬೆಟ್ಟಿಯಾಗಿ ಅವರಿಗೆ ಬೇಕಾದಂಥ ರೀತಿಯಲ್ಲಿ ಗೂಡಂಗಡಿ ತೆಗೆಯುವಂಥದ್ದು ಅಪ್ಪ ಗೂಡಂಗಡಿ ಇರುವಂಥ ಬಡವರಿಗೆ ಬೀದಿ ಬದಿಯಲ್ಲಿರುವಂತವರೂ ಗೊತ್ತಿಲ್ಲ ಅವ್ರು ಎಣಿಸ್ಕೊಳ್ತಾರೆ ಸ್ಥಳೀಯ ಶಾಸಕರುಗಳ ಪಾತ್ರ ಇದೆ ಅಂತ ಹೇಳಿ ಎಣಿಸ್ಕೊಳ್ತಾರೆ ನಾನು ಕೂಡ ಹೇಳುವಂಥದ್ದು ಇಷ್ಟೇ ಏನು ಅಂತ ಕೇಳಿದರೆ ಈಗ ಮಾರ್ಕೆಟ್ ರೋಡ್ನಲ್ಲಿ ಇಷ್ಟೆಲ್ಲ ಅಂಗಡಿಗಳಿದೆ ಲಕ್ಷ ಗಟ್ಟಲೆ ರೂಪಾಯಿ ಬಾಡಿಗೆ ಕೊಟ್ಟು ತೆಗೆದುಕೊಳ್ಳುವಂಥ ಅಂಗಡಿಗಳು ಲೇಡಿ ಗೋಚರ ಆಸ್ಪತ್ರೆಯ ಹೊರಗಡೆ ಮಾರ್ಕೆಟ್ ರೋಡಲ್ಲಿ ಅಲ್ಲಿ ಅಷ್ಟೊಂದು ದೊಡ್ಡ ಪಿ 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 ಮಾಡೆಲ್ ಬಿಲ್ಡಿಂಗ್ ಆಗಿದೆ ಆ ಲಕ್ಷಗಟ್ಟಲೆ ಪಾರ್ಕಿಂಗ್ ಕೊಟ್ಟು ಲಕ್ಷಗಟ್ಟಲೆ ಕಾರ್ಪೊರೇಷನ್ಗೆ ಆದಾಯ ಕೊಡುವಂಥ ಸೆಲ್ಫ್ ಅಸೆಸ್ಮೆಂಟ್ ಟ್ಯಾಕ್ಸ್ ಮತ್ತು ಟ್ರೇಡ್ ಲೈಸೆನ್ಸ್ ಅಲ್ಲಿ ಆದಾಯ ಕೊಡುವಂಥ ಅಂಗಡಿ ಮುಗುಟ್ಟಿನ ಒಳಗಡೆ ಅಂಗಡಿ ಇದೆ ಮಾರ್ಕೆಟ್ ಹೊಡೆ ಅದನ್ನು ಮುಟ್ಟು ಸಾಹಸ ಮಾಡಲ್ಲ ನಮಗೆ ಬೇಕಾದ ಕಡೆಗಳಲ್ಲಿ ಕಾಂಗ್ರೆಸ್ನ ನಾಯಕರು ಹೇಳಿದ ಕಡೆಯಲ್ಲಿ ಈ ತಾರತಮ್ಯವನ್ನು ಮಾಡು ಅನ್ನೋದನ್ನು ನಾನು ವಿರೋಧ ಮಾಡ್ತೇನೆ ಮಾಡುವುದಾದರೆ ಕಾನೂನನ್ನು ಎಲ್ಲರಿಗೂ ಅಪ್ಲೈ ಮಾಡಿ ಈ ಭಾರತದಲ್ಲಿ ಹುಟ್ಟಿದಂಥ ಈ ಮಂಗಳೂರಿನಲ್ಲಿ ಹುಟ್ಟಿದಂಥ ಈ ಕರಾವಳಿಯಲ್ಲಿ ಹುಟ್ಟಿದಂಥ ಈ ತುಳುನಾಡಿನಲ್ಲಿ ಹುಟ್ಟಿದಂಥ ಎಲ್ಲ ವ್ಯಕ್ತಿಗಳಿಗೆ ಕಾನೂನು ಒಂದೇ ಆಡಳಿತ ಪಾರ್ಟಿಯ ವ್ಯಕ್ತಿಗಳು ಹೇಳಿದಾಗ ಕಾನೂನು ಬದಲು ನಮ್ಮ ಕಾನೂನು ಬದಲು ನಮಗೆ ಬೇಕಾದವರಿಗೆ ಕಾನೂನು ಬದಲು ಈ ರೀತಿ ಮಾಡುವುದರ ತಾರತಮ್ಯದನ್ನು ನಾನು ಇದನ್ನು ಒಪ್ಪಲ್ಲ ಇದನ್ನು ತೀವ್ರವಾಗಿ ಖಂಡಿಸ್ತೇನೆ